ಹಾಯ್ ಹಲೋ ಫ್ರೆಂಡ್ಸ್, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೆಲ್ಲರಿಗೂ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋರು ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಬಟನ್ ಒತ್ತಿ ಫ್ರೆಂಡ್ಸ್. ಮತ್ತು ಇವತ್ತು ಕೂಟು ಮತ್ತು ಕಿಚಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಕೂಟು ಮಾಡೋದಕ್ಕೆ ಮತ್ತು ಕಿಚಡಿ ಮಾಡೋದಕ್ಕೆ ಎರಡಕ್ಕೂ ಒಂದೇ ಥರ ತರಕಾರಿ ತಗೋತೀವಿ ನಾವು. ಇವತ್ತು ಹಬ್ಬಕ್ಕೋಸ್ಕರನೇ ನಾವು ಈ ಥರ ಅಡುಗೆ ಮಾಡೋದು ನಮ್ಮ ಕಡೆ ಎಲ್ಲ. ನೋಡಿ, ಪ್ರತಿಯೊಂದು ತರಕಾರಿನೂ ತಗೊಳ್ತೀವಿ, ಪ್ರತಿಯೊಂದು ಥರ ತರಕಾರಿನೂ. ತರಕಾರಿ ಅಂದರೆ ನಾನಿವಾಗ ಹೆಚ್ಚು ಕಮ್ಮಿ 18 ಥರ ಐಟಮ್ಸ್ ಹಾಕಿದ್ದೀನಿ ಈ ತರಕಾರಿ ಗೊಜ್ಜಿಗೆ. ಮಾಡಿರೋದೇ ಸ್ವಲ್ಪ, ಎಲ್ಲದ್ರದ್ದು ಅರ್ಧ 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 ತಗೊಂಡಿದ್ದೀನಿ. ಸ್ವಲ್ಪನೇ, ನಮ್ಮನೇಲಿ ಸ್ವಲ್ಪ ಜನ ಇರೋದು, ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಎಲ್ಲನೂ ಒಂದು ಚೂರು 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 ಹಾಕ್ಕೊಂಡಿದ್ದೀನಿ. ನೀವು ನೋಡಿ ಎಷ್ಟು ದರ ತರಕಾರಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿದ್ರೇ. ಪ್ರತಿಯೊಂದು ತರಕಾರಿನೂ ಇದೆ. ಬೆಂಡೆಕಾಯಿ ಇದೆ, ಕ್ಯಾರೆಟು, ಬೀನೀಸು, ಆಲೂಗೆಡ್ಡೆ, ಗೆಡ್ಡೆಕೋಸು, ಮತ್ತು ಬೀಟ್ರೋಟು, ಬದನೆಕಾಯಿ, ಕುಂಬಳಕಾಯಿ, ಚೊಟ್ಟು, ಪ್ರತಿಯೊಂದು ಥರ ತರಕಾರಿನೂ ಇದೆ. ಅದನ್ನು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಹೆಸ್ರು ಕಾಳನ್ನ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಪಾತ್ರೆಗೆ. ಹೆಸ್ರು ಕಾಳು ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗ್ಲೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ ಹಂಗೇ. ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಹುರ್ಕೋಬೇಕಲ್ವ, ಅದನ್ನೇ ಒಂದು ಸ್ವಲ್ಪ ಎಣ್ಣೆಲಿ ಲೈಟಾಗಿ ಹುರ್ಕೊಳ್ಳೋದು. ಅದು ಹುರ್ಕೊಳ್ತಿದ್ದಂಗೆ ಈ ತರಕಾರಿ ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನಾನು ಸ್ವಲ್ಪನೇ ಮಾಡ್ತಿರೋದ್ರಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ನೀವು ತುಂಬ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಐಟಮ್ಸ್ಗಳು. ನಾವು ಒಂದು ಇಬ್ಬರು ಮೂರು ಜನಕ್ಕೆ ಮಾತ್ರ ಮಾಡ್ತಾಯಿದ್ದೀನಿ, ಒನ್ ಟೈಮ್ಗಾಗಷ್ಟು. ಉಳ್ಕೊಳ್ಳುತ್ತೆ ನಮ್ಮ ಮನೇಲಿ ತುಂಬ, ಅದಕ್ಕೋಸ್ಕರ ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಎಲ್ಲ ತರಕಾರಿನೂ ಒಂದೇ ಸತಿ ಆ್ಯಡ್ ಮಾಡ್ತೀನಿ ನಾನು. ಎಲ್ಲ ತರಕಾರಿನೂ ಆ್ಯಡ್ ಮಾಡಿಬಿಟ್ಟು ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗ್ಲೇ ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಲಿ, ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಥರ ಫ್ರೈ ಮಾಡಿ. ನನಗೆ ಟೈಮ್ ಆಗಿಬಿಟ್ಟಿತ್ತು, ಅರ್ಜೆಂಟಾಗಿ ವಿಡಿಯೋ ಮಾಡಿದ್ದೀನಿ, ಸರಿಯಾಗಿ ವಿಡಿಯೋ ಆಗಿಲ್ಲ, ಬೇಜಾರು ಮಾಡ್ಕೋಬೇಡಿ. ನಾನು ಅಕ್ಕಿ ಆ್ಯಡ್ ಮಾಡಿಲ್ಲ, ನಾನು ಡೈರೆಕ್ಟಾಗಿ ನೀರು ಹಾಕೋದು ತೋರಿಸಿದ್ದೀನಿ. ಇದರಲ್ಲಿ ಅಕ್ಕಿ ಆ್ಯಡ್ ಮಾಡೋ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ ಪೌಡ್ರು, ಒಂದು ಸ್ವಲ್ಪ ಅರ್ಶಿನದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಂದ್ರೆ ಹಾಕೋಬೋದು. ನಾವು ಇವತ್ತು ತಿನ್ನಲ್ಲ, ಅದರಿಂದ ನಾನು ಹಾಕ್ತಾಯಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡ್ಬೋದು ಇದಕ್ಕೆ, ಆದರೆ ನಾವು ತಿನ್ನಲ್ಲ, ಅದರಿಂದ ಇವತ್ತು ಆ್ಯಡ್ ಮಾಡ್ತಾಯಿಲ್ಲ. ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ಖಾರ ಸಾಕಾಗುತ್ತೆ ಅದೇನೆ. ಮತ್ತು ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಅಕ್ಕಿ ಹಾಕಿ ನೀರು ಹಾಕಾಗೈತೆ.
ಅಕ್ಕಿ ಎಷ್ಟು ತಗೊಳ್ತೀವೋ ಅದ್ರದ್ದು 2 ಪಟ್ಟು ನೀರು ತಗೋಬೇಕು. ತರಕಾರಿ ಇರುತ್ತಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ನೀರು. ತರಕಾರಿ ಬೇಯೋದಕ್ಕೆ ಒಂದು ಸ್ವಲ್ಪ ಬೇಯ್ತಿದ್ದಂಗೆ ಅಕ್ಕಿ ಹಾಕ್ಕೊಂಡು ಈ ಕಡೆ ನಾನು ಕೂಟು ಮಾಡ್ಕೊಳ್ಳೋಕ್ಕೆ ಎಣ್ಣೆ ಇಟ್ಕೊಂಡಿದ್ದೀನಿ ಬಾಣಲಿ. ಎಣ್ಣೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಸೇಮ್ ಅದೇ ಥರ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ. ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೋದು ಮರೆತೆ, ಅರ್ಜೆಂಟಾಗಿ ಮಾಡ್ತಾಯಿದ್ದೆ, ಅದರಿಂದ ಸ್ವಲ್ಪ ಐಟಮ್ಸ್ ಹಾಕೋದು ಮರ್ತಿದ್ದೀನಿ. ಇದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಪೌಡ್ರು ಮತ್ತು ಇದು ಅರ್ಶಿನದ ಪುಡಿ ಎಲ್ಲ ಹಾಕಬೇಕು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇವತ್ತು ಹಬ್ಬ ಆಗಿರೋದ್ರಿಂದ ತಿನ್ನೋದಿಲ್ಲ. ಇದೊಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಮುಚ್ಚಿಟ್ಟು ಬೇಯಿಸ್ಕೋಬೇಕು. ತರಕಾರಿ ಎಲ್ಲ ನೀರೆಲ್ಲ ಸುಂಡಗಂಟ ತುಂಬ ಫುಲ್ ನೀರೆಲ್ಲ ಫುಲ್ ಸುಂಡಬೇಕು. ಆವಾಗ ಕೂಟು ರೆಡಿ ಆಗುತ್ತೆ. ನಾನು ಇದು ಖಾರ ಸಾಕಾಗೋದಿಲ್ಲ ಅಂತ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಮುಚ್ಚಿಟ್ಟು ಬೇಯಿಸಿದ್ರೆ ಕೂಟು ರೆಡಿ ಆಗುತ್ತೆ. ಈ ಕಡೆ ಕಿಚಡಿ ರೆಡಿಯಾಗಿದೆ ನೋಡಿ. ನಮ್ಮ ಕಡೆ ಕಿಚಡಿ ಅಂದರೆ ಈ ಥರನೇ ಮಾಡೋದು. ಫುಲ್ ಎಲ್ಲ ಥರ ತರಕಾರಿನೂ ಹಾಕಿ. ಇದಕ್ಕೆ ನನಗೆ ಕಡಲೆಕಾಯಿ, ಹಸಿ ಕಡಲೆಕಾಯಿ ಸಿಕ್ಕಿಲ್ಲ, ಅದನ್ನು ಮಿಸ್ ಆಯಿತು. ಗೆಣಸು ಮತ್ತು ಅಗಸೆಕಾಯಿ ಪ್ರತಿಯೊಂದು ತರಕಾರಿನೂ ಹಾಕಿದ್ದೀನಿ. ಅಗಸೆಕಾಯಿ ಅನ್ನೋದು ನಿಮಗೆ ಗೊತ್ತಿರ್ಬೋದು ಎಷ್ಟೋ ಜನಕ್ಕೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಅನಿಸುತ್ತೆ. ನೋಡಿ, ಕಿಚಡಿ ರೆಡಿ ಆಯಿತು, ಕೂಟು ರೆಡಿಯಾಗಿದೆ. ಪ್ಲೇಟ್ಗೆ ಎಡ ಮಾಡ್ತೀನಿ ನೋಡಿ, ಅದನ್ನು ಪ್ಲೇಟ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ರೆಡಿಯಾಗಿದೆ ನಮ್ಮದು ಕಿಚಡಿ ಮತ್ತು ಕೂಟು. ನಾವು ಒಂದು ಹೊತ್ತಿಗೆ ಆಗಷ್ಟು ಮಾಡಿರೋದು. Okay, thank you friends.